ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದಷ್ಟು ಕಾನೂನು ರೀತಿಯಾದಂಥ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಇದರ ನಡುವೆ ಎಲ್ಲರ ಆಗ್ರಹ ಅಂದ್ರೆ ಸದ್ಯ FIR ದಾಖಲಾಗಿದೆ. FIR ದಾಖಲಾದ ಬಳಿಕ ಆ ವ್ಯಕ್ತಿ ಯಾರು ಪ್ರತ್ಯಕ್ಷರಾಗಿದ್ದಾರೆ, ಅವರ 164 ಸ್ಟೇಟ್ಮೆಂಟ್ ಕೂಡ ಆಗಿದೆ. ಅದಾದ ಬಳಿಕ 161 ಅಡಿ ಪೊಲೀಸರು ಕೂಡ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಮುಂದೆ ಸ್ಥಳ ಮಹಜರು ಏನೇನು ಕಾನೂನು ಪ್ರಕ್ರಿಯೆಗಳಾಗ್ತವೆ, ಎಲ್ಲ ಕಾನೂನು ಪ್ರಕ್ರಿಯೆಗಳು ಕೂಡ ಒಂದೊಂದೇ ಆಗಿ ಆಗ್ತಾ ಹೋಗುತ್ತೆ. ಇದರ ನಡುವೆ ಎಲ್ಲರ ಆಗ್ರಹ ಅದೇ, ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಆಸಕ್ತಿಯನ್ನ ತೋರಬೇಕು, ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು, ಇದು ತುಂಬಾ ಸೀರಿಯಸ್ ಆಗಿರುವಂತ ಇಶ್ಯೂ ಅಂತ ಹೇಳಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಮೊದಲು ಈ ಪ್ರಕರಣದ ಗಂಭೀರತೆಯನ್ನ ಅರ್ಥ ಮಾಡ್ಕೊಳ್ಬೇಕು. ಅದಾದ ಬಳಿಕ ಸುಳ್ಳ ಸತ್ಯನ ಏನ್ ಕತೆ ಎಲ್ಲವೂ ಕೂಡ ತನಿಖೆಯ ನಂತರ ಬಯಲಾಗತ್ತೆ. ತನಿಖೆ ನಡೀಲಿ, ತನಿಖೆಗೆ ನಾವೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ತನಿಖೆಗೂ ಮುಂಚೆ ಅದು ಹಾಗೆ ಇದು ಹೀಗೆ, ಅದು ಆ ಕತೆ ಇದು ಈ ಕತೆ ಅಂದ್ರೆ ಅದ್ರಲ್ಲಿ ಅರ್ಥ ಇರೋದಿಲ್ಲ. ನಮ್ಮ ಕಾನೂನು ಅಂತಿದೆಯಲ್ಲ, ಕಾನೂನು ರೀತಿಯಲ್ಲಿ ತನಿಖೆಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಸದ್ಯ ಆ ವ್ಯಕ್ತಿಯೇ ಸ್ವತಃ ಮುಂದೆ ಬಂದಿದ್ದಾರೆ. ನಾನು ಹೆಣವನ್ನ ಹೂತಿದ್ದನ್ನ ನೋಡಿದ್ದೇನೆ ಅಥವಾ ನನ್ನ ಕೈಯಲ್ಲೇ ಹೂತಿಸಿದ್ದಾರೆ. ಸಾಕಷ್ಟು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಸಾಕಷ್ಟು ಪುರುಷರ ದೇಹವನ್ನು ಕೂಡ ಹೂಳಲಾಗಿದೆ. ಈ ರೀತಿಯ ಒಂದಷ್ಟು ಉದಾಹರಣೆಯನ್ನು ಕೂಡ ಕೊಡ್ತಾ ಹೋಗ್ತಾರೆ. 12 ವರ್ಷದ ಹೆಣ್ಣುಮಗಳನ್ನು ಬಳಸಿಕೊಳ್ಳಲಾಗಿದೆ, 20 ವರ್ಷದ ಮಹಿಳೆಯನ್ನ ಬಳಸಿಕೊಂಡು ಮುಖಕ್ಕೆ ಆಸಿಡ್ ಅನ್ನ ಎರಚಲಾಗಿದೆ. ಇದೆಲ್ಲದಕ್ಕೂ ಕೂಡ ನಾನೇ ಪ್ರತ್ಯಕ್ಷ ಸಾಕ್ಷಿ, ಹೆಣವನ್ನ ಹೂತಿದ್ದಂತ ಜಾಗವನ್ನು ತೋರಿಸೋದಿಕ್ಕೆ ರೆಡಿ ಇದ್ದೇನೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಅಂದ್ರೆ ಆ ವ್ಯಕ್ತಿ ಹೇಳ್ತಿರುವಂತ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಮುಂದಿನ ಕಾನೂನು ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮೊದಲು ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಒಂದಷ್ಟು ಮಂದಿ ಅದೇ ಒತ್ತಾಯವನ್ನ ಮಾಡ್ತಾ ಇದ್ರು, ಬೇರೆ ಬೇರೆ ಚಾನೆಲ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅದೇ ಮಾತುಗಳು ಕೇಳಿ ಬರ್ತಾ ಇತ್ತು. ಒಂದು ರಾಜ್ಯ ಸರ್ಕಾರ ಸರಿಯಾದಂತ ಒಂದು SIT ರಚನೆ ಮಾಡಬೇಕು ಅಥವಾ ಇದಕ್ಕೆ ಸಂಬಂಧಪಟ್ಟ ಹಾಗೆ CBI ತನಿಖೆ ಆಗಬೇಕು, ಒಟ್ಟಾರೆಯಾಗಿ ಒಂದು ಒಳ್ಳೆ ತನಿಖಾ ಸಂಸ್ಥೆಯ ಮೂಲಕ ತನಿಖೆ ಆಗಬೇಕು ಅಂತ ಹೇಳಿ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಮಹಿಳಾ ಆಯೋಗದ ಎಂಟ್ರಿ ಅಂದ್ರೆ ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರದ ಎಂಟ್ರಿ ಇದ್ದ ರೀತಿಯಲ್ಲಿಯೇ, ಅಂದ್ರೆ ಅದರ ಅಡಿಯಲ್ಲೇ ಬರುವಂತ ಒಂದು ಆಯೋಗ ಇದು ಮಹಿಳಾ ಆಯೋಗ. ಮಹಿಳಾ ಆಯೋಗ ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿಯನ್ನ ಕೊಟ್ಟಿದೆ. ಅದರ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಇದೀಗ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ, ಚೀಫ್ ಸೆಕ್ರೆಟರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ, ಅದೇ ರೀತಿಯಾಗಿ ದಕ್ಷಿಣ ಕನ್ನಡ SP ಒಂದು ಪತ್ರವನ್ನ ಬರೆದಿದ್ದಾರೆ. ಪತ್ರದಲ್ಲಿ ಇರುವಂತ ವಿಚಾರ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನ ಹೂತಿರುವುದಾಗಿ ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ದಿನಾಂಕ 12/7/2025ರಂದು ಟೈಮ್ಸ್ now ಮತ್ತಿತರ ಮಾಧ್ಯಮಗಳು ಮನುಷ್ಯರೊಬ್ಬರ ತಲೆಬುರುಡೆ ದೊರಕಿದ ಬಗ್ಗೆ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಕುಟುಂಬದವರ ಹೇಳಿಕೆಯ ವರದಿ ಪ್ರಸಾರವಾಗಿರುವುದನ್ನ ಆಯೋಗ ಗಂಭೀರವಾಗಿ ಪರಿಗಣಿಸಿದೆ. ಈ ಮಾಧ್ಯಮ ವರದಿ ಮತ್ತು ಶವಗಳನ್ನು ಹೂತಿರುವ ವ್ಯಕ್ತಿಯ ಹೇಳಿಕೆಯು ಕಳೆದ 20ಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕವಾದಂಥ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ಹೇಳಲಾಗಿದೆ. ಅನೇಕ ಕುಟುಂಬಗಳು ತಮ್ಮ ಮಕ್ಕಳ ನಾಪತ್ತೆ, ಸಾವಿನ ಪ್ರಕರಣ ದಾಖಲಿಸಲು ಪೊಲೀಸ್ ಠಾಣೆಗೆ ಹೋದಾಗ ಸಿಬ್ಬಂದಿ ಸೂಕ್ತವಾಗಿ ಸ್ಪಂದಿಸಿಲ್ಲ ಅಂತ ಕೂಡ ಆರೋಪ ಮಾಡಿರ್ತಾರೆ. ಹಾಗಾಗಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದಂಥ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ಅಂದರೆ SIT ರಚಿಸುವಂತೆ ಈ ಮೂಲಕ ತಮ್ಮನ್ನ ಕೋರ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಅದೇ ರೀತಿಯಾಗಿ ಚೀಫ್ ಸೆಕ್ರೆಟರಿಗೂ ಅದೇ ರೀತಿಯಾದಂಥ ಪತ್ರವನ್ನ ಬರೆದಿದ್ದಾರೆ. ಇನ್ನು ದಕ್ಷಿಣ ಕನ್ನಡ SP ಪತ್ರದಲ್ಲಿ ಇನ್ನೊಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ಎಷ್ಟು ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ನಾಪತ್ತೆಯಾಗಿದ್ದಾರೆ, ಅವರಲ್ಲಿ ಎಷ್ಟು ಜನರನ್ನ ಪತ್ತೆ ಮಾಡಲಾಗಿದೆ, ಪತ್ತೆ ಮಾಡಲಾಗದ ಪ್ರಕರಣಗಳು ಎಷ್ಟು, ಅಸ್ವಾಭಾವಿಕವಾದ ಸಾವು, ಕೊಲೆ ಪ್ರಕರಣಗಳಲ್ಲಿ ಕೈಗೊಂಡ ಕ್ರಮ ಮತ್ತು ಅತ್ಯಾಚಾರ ಪ್ರಕರಣಗಳ ವಿವರವನ್ನ ಈ ಪತ್ರ ತಲುಪಿದ 7 ದಿನದೊಳಗಡೆ ಮಹಿಳಾ ಆಯೋಗಕ್ಕೆ ಕಳಿಸುವಂತೆ ಕೋರ್ತೇನೆ ಎನ್ನುವ ರೀತಿಯಲ್ಲಿ ಅವರಿಗೂ ಕೂಡ ಒಂದು ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಈ ಪತ್ರದ ಸಾರಾಂಶ ಏನಪ್ಪಾ ಅಂದ್ರೆ, ಅವರು ಹೇಳ್ತಾ ಇರೋದು, ಆ ಧರ್ಮಸ್ಥಳ ಸುತ್ತಮುತ್ತ ಅಂದ್ರೆ ಆ ವಾತಾವರಣದಲ್ಲಿ ಸಾಕಷ್ಟು ವಿದ್ಯಾರ್ಥಿನಿಯರ ಮೇಲೆ ದೌರ್ಜನ್ಯ ಆಗಿದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ, ಅವರನ್ನ ಸಾಯಿಸಲಾಗಿದೆ, ಅದಾದ ಬಳಿಕ ಅವರ ಹೆಣವನ್ನ ಹೂಳಲಾಗಿದೆ. ಆ ಸಂದರ್ಭದಲ್ಲಿ ನಾಪತ್ತೆ ಪ್ರಕರಣವನ್ನ ದಾಖಲಿಸೋದಿಕ್ಕೆ ಅಂತ ಅವರ ಕಡೆಯವರು ಯಾರಾದ್ರೂ ಬಂದ್ರೆ ಪೊಲೀಸ್ ಸಿಬ್ಬಂದಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸಹಕಾರವನ್ನ ಕೊಟ್ಟಿಲ್ಲ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಒಂದು ಸಮಗ್ರವಾದಂತ ವಿಸ್ತೃತವಾದಂತ ತನಿಖೆ ಆಗಬೇಕು. ಸತ್ಯಾನ ಸುಳ್ಳ ಅನ್ನೋದು ಪತ್ತೆ ಹಚ್ಚುವಂತ ಕೆಲಸ ಆಗಬೇಕು. ಸತ್ಯ ಅಂತ ಆದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ಇದೀಗ ಮಹಿಳಾ ಆಯೋಗ ಪತ್ರವನ್ನ ಬರೆದಿದೆ. ಒಂದೊಳ್ಳೆ ನಡೆ ನನ್ನ ಪ್ರಕಾರ. ಏನ್ ಮುಂದೆ ಔಟ್ಕಮ್ ಹೊರಗಡೆ ಬರಲಿ, ರಿಸಲ್ಟ್ ಹೊರಗಡೆ ಬರಲಿ, ಆದ್ರೆ ಇಂಥದ್ದೊಂದಷ್ಟು ಡೆವಲಪ್ಮೆಂಟ್ ಆಗಬೇಕು. ಇಂಥದ್ದೇನಾದ್ರೂ ಒಂದು ಬೆಳವಣಿಗೆ ಆದಂತ ಸಂದರ್ಭದಲ್ಲಿ ಸಾರ್ವಜನಿಕರು ಸ್ಪಂದಿಸಬೇಕು, ಸರ್ಕಾರವೂ ಸ್ಪಂದಿಸಬೇಕು. ಈ ರೀತಿಯಾಗಿ ಯಾವ್ದಾದ್ರು ಮಹಿಳಾ ಆಯೋಗ ಈ ರೀತಿಯಲ್ಲಿ ಇದ್ರೆ ಅವರು ಕೂಡ ಇದಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ಇಂತಹ ಪ್ರಕರಣಗಳು ಒಂದು ಹೆಜ್ಜೆ ಮುಂದೆ ಹೋಗೋದಿಕ್ಕೆ ಸಾಧ್ಯ, ಅನ್ಯಾಯ ಆದಂತವರಿಗೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ. ಇಲ್ಲ ಈ ರೀತಿಯಾಗಿ ಸದ್ದು ಮಾಡ್ತಾ ಇದ್ರು ಕೂಡ ನಾವೆಲ್ಲರೂ ಕೂಡ ಮೌನವಾಗಿರ್ತೀವಿ ಅಂದ್ರೆ ಅದರಲ್ಲಿ ಯಾವುದೇ ಅರ್ಥವೂ ಕೂಡ ಇರೋದಿಲ್ಲ. ಇವತ್ತಿನ್ಯಾರಿಗೋ ಆಗಿದ್ದು ನಾಳೆ ನಮ್ಮ ನಮ್ಮ ಮನೆಯ ಬುಡಕ್ಕೂ ಬರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದನ್ನ ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾನು ಅದೇ ಹೇಳ್ತಾ ಇರೋದು, ಈಗಲೇ ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳಿ ಸಮರ್ಥನೆ ಮತ್ತೊಂದು ಮಗದೊಂದು ಬೇಡ. ಮೊನ್ನೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಾತಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಅಪರಿಚಿತ ಶವ ಸಿಗ್ತಾ ಇತ್ತು, ಅನಾಥ ಶವ ಸಿಗ್ತಾ ಇತ್ತು. ಮೊದಲು ಅರ್ಥ ಆಗದಂತ ವಿಚಾರ ಅಂದ್ರೆ ಅದು ಹೇಗೆ ತಕ್ಷಣ ಡಿಸೈಡ್ ಮಾಡಿಬಿಟ್ರು ಅಪರಿಚಿತರು ಅನಾಥರು ಅಂತ ಹೇಳಿ ಅಂತ. ಯಾಕಂದ್ರೆ ಯಾರೊಬ್ರು ಅವ್ರನ್ನ ಹೆತ್ತಿರ್ತಾರೆ, ಅಪ್ಪನೋ ಅಮ್ಮನೋ ಅಣ್ಣನೋ ತಂಗಿನೋ ಕುಟುಂಬಸ್ಥರು ಇದ್ದೇ ಇರ್ತಾರೆ. ಒಂದಷ್ಟು ದಿನಗಳ ಕಾಲ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು.
ನಾಪತ್ತೆ ದೂರ ಎಲ್ಲಾದ್ರೂ ದಾಖಲಾಗಿದೆಯಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಮಾಡಬೇಕಾಗತ್ತೆ. ಯಾವುದು ಮಾಡದೆ ದಿಢೀರ್ ಅಂತ ಹೇಳಿ ಅದನ್ನ ಅಪರಿಚಿತ ಶವ ಅಂತ ಹೇಳಿ ಇವರೇ ಗುರುತಿಸ್ಬಿಟ್ಟು ತಕ್ಷಣ ಅದನ್ನು ಕಂಡ ಕಂಡ ಕಡೆಗಳಲ್ಲಿ ನಾವು ಅಂತ್ಯಕ್ರಿಯೆಯನ್ನ ಮಾಡಿಬಿಡ್ತೀವಿ ಅಂದ್ರೆ ಗೊತ್ತಿಲ್ಲ ಏನಿದ್ರ ಅರ್ಥ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಇದ್ಯಾವುದನ್ನು ತಕ್ಷಣ ನಾವು ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಕು, ತಕ್ಷಣಕ್ಕೆ ಇನ್ನೇನೋ ಮಾಡ್ಬೇಕು ಅಂತ ಹೇಳಿ ಆತುರಾತುರವಾಗಿ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡೋದು ಅಥವಾ ಸರಿಯಲ್ಲ. ಅಂದ್ರೆ ಒಂದು ಕ್ಲಾರಿಟಿ ಸಿಕ್ಕಂಗಿದೆ ಅವರಿಗೆ. ಅಂದ್ರೆ ಈಗ ಹೆಣವನ್ನ ತೆಗೆಯೋದಿಕ್ಕೆ ಹೋದ್ರೆ ದೇಹಗಳು ಸಿಗುತ್ತೆ ಅನ್ನೋ ಕ್ಲಾರಿಟಿ ಇದೆ, ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ ತಕ್ಷಣಕ್ಕೆ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದರಲ್ಲಿ ಒಂದು ರೀತಿಯಲ್ಲಿ ಅರ್ಥ ಇರೋದಿಲ್ಲ. ಅಂದ್ರೆ ಹೇಗೆ ಅರಣ್ಯ ಪ್ರದೇಶದಲ್ಲಿ ದೇಹವನ್ನ ಹೂತ್ರು ಗೊತ್ತಾಗ್ತಾ ಇಲ್ಲ. ಈಗ ಉದಾಹರಣೆಗೆ ನಮ್ಮೂರೇ ಅಂತ ತಗೊಂಡ್ರೆ ನಮ್ಮೂರ್ನಲ್ಲಿ ಒಂದು ಸಮಾಧಿ ಅಂತ ಒಂದು ಪ್ರದೇಶ, ಒಂದು ಸ್ಥಳವನ್ನ ನಿಗದಿ ಮಾಡಲಾಗಿದೆ, ರುದ್ರಭೂಮಿ ಅಂತ ಹೇಳಿ ಕರಿತೀವಿ, ಅಥವಾ ಇನ್ನೇನು ನಿಮ್ ಕಡೆ ಬೇರೆ ಬೇರೆ ರೀತಿಯಲ್ಲಿ ಕರಿತೀರಿ. ಸಾಧಾರಣವಾಗಿ ಅಲ್ಲೇ ನಡೆಯುತ್ತೆ ಎಲ್ಲವೂ ಕೂಡ. ಅದು ಯಾರೇ ಸಾವನ್ನಪ್ಪಿಲ್ಲ, ಅಪರಿಚಿತರೋ ಅನಾಥ ಶವನೋ ಅಥವಾ ಯಾರೇ ಸಾವನ್ನಪ್ಪಿರ್ಲಿ, ಜಾತಿ ಧರ್ಮ ಮತ್ತೊಂದು ಮಗದೊಂದು ನೋಡದೆ ಅಲ್ಲಿ ತಗೊಂಡೋಗಿ ಇದು ಮಾಡ್ಲಾಗತ್ತೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಅವರವರ ಧರ್ಮ ಅವರವರ ಜಾತಿಗೆ ತಕ್ಕ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಇರುತ್ತೆ. ಆದ್ರೆ ಸಾಧಾರಣವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಅದ್ಯಾವುದು ಕೂಡ ಇರೋದಿಲ್ಲ, ಎಲ್ಲವನ್ನು ಮೀರಿ ಒಂದು ಸಮಾಧಿ ಅಥವಾ ರುದ್ರಭೂಮಿ ಎನ್ನುವ ರೀತಿಯಲ್ಲಿ ಇರುತ್ತೆ. ಆದ್ರೆ ಇಲ್ಲಿ ಅದ್ಯಾವುದು ಇರ್ಲಿಲ್ವಾ ಹಾಗಾದ್ರೆ ಅರ್ಥ ಆಗ್ತಿಲ್ಲ. ರುದ್ರಭೂಮಿ ಸ್ಮಶಾನ ಯಾವುದು ಇರ್ಲಿಲ್ವಾ? ಸಿಕ್ಕ ಸಿಕ್ಕ ಅರಣ್ಯ ಪ್ರದೇಶದಲ್ಲಿ ಹೇಗೆ ದೇಹವನ್ನು ಹೂತು ಬಿಟ್ರು ಒಂದು ಗೊತ್ತಾಗ್ತಿಲ್ಲ. ನಾನು ಅದೇ ಹೇಳ್ತಾ ಇರೋದಂದ್ರೆ ಈಗಲೇ ನಾವು ಏನೇನೋ ಸಮರ್ಥನೆ ಮಾಡ್ಕೊಳ್ಳೋದು, ಈಗಲೇ ಅದು ಹಾಗೆ ಹೀಗೆ ಇನ್ ಟಾರ್ಗೆಟ್ ಮಾಡ್ತಿದ್ದಾರೆ, ದಾರಿ ತಪ್ಪಿಸ್ತಿದ್ದಾರೆ, ಅದ್ಯಾವುದಕ್ಕೂ ಅವಕಾಶವನ್ನು ಮಾಡ್ಕೊಡೋದು ಬೇಡ. ಕಾನೂನು ಪ್ರಕ್ರಿಯೆಗೊಂದು ಅವಕಾಶವನ್ನು ಮಾಡ್ಕೊಡೋಣ. ಮುಂದೆ ಏನು ಬೇಕಾದ್ರೂ ಆಗ್ಲಿ, ಸತ್ಯನೋ ಸುಳ್ಳೋ ಹೊರಗಡೆ ಬರ್ಲಿ. ಸತ್ಯ ಅಂತ ಆಗಿದ್ರೆ ಸತ್ಯ, ಸತ್ಯ ಅಂತ ಆಗಿದ್ರೆ ಅದು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಸುಳ್ಳು ಅಂತಾದ್ರೆ ಯಾವ ವ್ಯಕ್ತಿ ಸುಳ್ಳನ್ನ ಹೇಳ್ದ, ಯಾವ ಕಾರಣಕ್ಕಾಗಿ ಸುಳ್ಳನ್ನ ಹೇಳ್ದ, ಪ್ರಚಾರದ ಉದ್ದೇಶನ, ಆತನ ಹಿಂದೆ ಯಾರಾದ್ರೂ ಇದ್ರ, ಅದು ಕೂಡ ಹೊರಗಡೆ ಬರ್ಲಿ. ಈಗ ನಾವು ಯಾವುದಕ್ಕೂ ಅವಕಾಶವನ್ನು ಮಾಡ್ಕೊಡದೆ ಈಗಲೇ ನಾವು ಹಾಗೆ ಹೀಗೆ ಅಂತೇಳಿ ಬಾಯ್ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರೆ ಯಾವುದರ ರಿಸಲ್ಟ್ ಕೂಡ ನಮಗೆ ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವು ಅದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಸಾರ್ವಜನಿಕರು ಕೂಡ ಅಷ್ಟೇ, ನಮ್ಮ ಜವಾಬ್ದಾರಿನೂ ಕೂಡ ಇರುತ್ತೆ. ಇಂಥದ್ದೆಲ್ಲವೂ ಕೂಡ ಆದಾಗ ನಾವು ಮಾತಾಡಬೇಕು, ನಾವು ಧ್ವನಿ ಎತ್ತಬೇಕು, ಇಂಥ ವಿಚಾರಕ್ಕೆ ಧ್ವನಿಗೂಡಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚಿನ ಡೆವಲಪ್ಮೆಂಟ್ಸ್ ಏನಪ್ಪಾ ಅಂದ್ರೆ ಸದ್ಯ 164 ಸ್ಟೇಟ್ಮೆಂಟ್ ಆಗಿದೆ. ಜಡ್ಜ್ ಎದುರುಗಡೆ ಆ ವ್ಯಕ್ತಿ ಹೋಗಿ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಾಗಿದೆ, ಹೀಗೀಗೆ ಅಂತ ಹೇಳಿ ಅದನ್ನ ಗೌಪ್ಯವಾಗಿ ಇಡ್ತಾರೆ. FIR ಸಾರಾಂಶದಲ್ಲಿ ಏನಿದೆ ಬಹುತೇಕ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂತಹ ಸಾಧ್ಯತೆ ಇದೆ. ಅದಾದ ಬಳಿಕ ಪೊಲೀಸರ ಎದುರುಗಡೆ 161 ಹೇಳಿಕೆಯನ್ನು ದಾಖಲಿಸಿಕೊಳ್ಳೋದಿರುತ್ತೆ. ಪೊಲೀಸರ ಎದುರುಗಡೆ ಆತ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ, ಹೇಳಿಕೆಯನ್ನು ದಾಖಲಿಸಿಕೊಳ್ಬೇಕಾಗತ್ತೆ. ಆ ಪ್ರಕ್ರಿಯೆಯೂ ಕೂಡ ಆಗಿದೆ. ಮುಂದಿನ ಪ್ರಕ್ರಿಯೆ ಅಂದ್ರೆ ಸ್ಥಳ ಮಹಜರು. ಎಲ್ಲೆಲ್ಲಿ ದೇಹವನ್ನ ಹೂಳಲಾಗಿತ್ತು ಅಂತ ಆತನಿಗೆ ಗೊತ್ತಿದೆಯೋ ಅದನ್ನ ಎತ್ತುವಂತ ಪ್ರಕ್ರಿಯೆ. ಅದಾದ ಬಳಿಕ ಎಕ್ಸಾಮೈನ್ ಮಾಡೋದು, ಅಂದ್ರೆ ಯಾರ ದೇಹ ಏನು ಎತ್ತ ಅಂತ ಗುರುತು ಪತ್ತೆ ಹಚ್ಚುವಂತ ಪ್ರಕ್ರಿಯೆ, ಅಂತದೆಲ್ಲವೂ ಕೂಡ ನಡಿಬೇಕಾಗತ್ತೆ. ಒಟ್ಟಾರೆಯಾಗಿ ಹೇಳ್ತಿರೋದಷ್ಟೇ, ಎಲ್ಲ ಕಾನೂನು ಪ್ರಕ್ರಿಯೆಗಳಿಗೆ ಹಂತ ಹಂತವಾಗಿ ಇಡೀ ಸಮಾಜ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಸದ್ಯ ಮಹಿಳಾ ಆಯೋಗ ಸ್ಪಂದಿಸಿರೋದು ಒಂದೊಳ್ಳೆ ಬೆಳವಣಿಗೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.